ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹಾಂ ಸರ್, ಕಳಿಸಿ ನೋಡ್ರಿ, ವಾಟ್ಸಪ್ ಹಾಕೀನಿ ರೀ.
ಮಾಡಲ್ ಎಷ್ಟು ಗಾಡಿ?
2020 ರೀ.
ಓನರ್ ಎಷ್ಟಾಗಿದಾರೆ?
ಓನರ್ ರೀ.
ಡಾಕ್ಯುಮೆಂಟ್ಸ್ ಏನಾಗಿದೆ ಗಾಡಿದು?
ಡಾಕ್ಯುಮೆಂಟ್ಸ್ ಸರ ರನ್ನಿಂಗ್ ಅದ ರೀ, ಫಿಟ್ನೆಸ್ ಮುಗಿದು ಅದ ರೀ.
ಅದು ಮಾಡಿಸ್ಕೊಡಿ.
ಇನ್ಸೂರೆನ್ಸ್ ಅದ ರೀ. ಅದು ಗಾಡಿ ತಗೋರು ಮಾಡ್ಕೊಳಕ್ ರೀ ಸರ್.
ಲೋನ್ ಐತೆನಾ ಗಾಡಿ ಮೇಲೆ?
ಇಲ್ಲ, ಜೀರೋ ಅದ ರೀ, ಕ್ಲಿಯರ್ ಅದ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಸರ್?
ರನ್ನಿಂಗ್ ಗಾಡಿ ಓಡಿರೋದು?
Running sir?
ಹಾಂ.
ಅದು ವಾಟ್ಸಪ್ ಹಾಕಿದ್ನ sir photo.
Tyre condition?
Tyre 50% ರೀ.
ಯಾವುದು ಗಾಡಿ? ಗೋಲ್ಡ್ ಯಾವುದು? ಗೋಲ್ಡಾ?
Gold, gold.
Petrol?
ಏನು ಸರ್?
ಗೋಲ್ಡ್ ಪೆಟ್ರೋಲ್ ಇದು ಡೀಸೆಲ್?
ಡೀಸೆಲ್ ಗಾಡಿ ರೀ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಓಕೆ ಇದೆ ರೀ. ಶೋರೂಮ್ ಕಂಡೀಷನ್ ಅದ ರೀ, ಶೋರೂಮ್ ಸರ್ವಿಸ್ ಅದ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಾ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ಓನ್ಲಿ ಶೋರೂಮ್ ಗಾಡಿ ಹೆಂಗಿದೆ ಅದೇ ಇದೆ ರೀ.
ಹ್ಮ್ ಹ್ಮ್ ಲೊಕೇಶನ್ ಅಣ್ಣ ಗಾಡಿ ಇರೋದು?
Location sir, Gulbarga sir, area ತಾರಫೆಲ್ ರೀ. 13 ಕ್ರಾಸ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
4,20,000 ಹೇಳ್ತೀವಿ ಸರ್. ಏನನ್ನ ಫೈನಲ್ ರೇಟ್ ಸರ್, ಬಂದರೆ 3.80ರ ತನಕ ಬಿಡ್ತೀನಿ ಸರ್.
4.20 ಹೇಳ್ತಾ ಇದ್ದೀರಾ?
ಹಾಂ.
3.80ರೊಳಗೆ ಮಾಡ್ಕೊಡ್ತೀರಾ?
ಹಾಂ, ಫೈನಲ್ ರೇಟ್.
3.80 ಫೈನಲ್.
ಹಾಂ.
ಮಾಡಲ್ ಎಷ್ಟು? 2000 20 ಮಾಡಲು.
20. ಹ್ಞೂ.
ಓನರ್ಶಿಪ್ ಅಣ್ಣ?
First owner.
Insurance running ಐತೆ, FC lapse ಐತೆ?
ಹಾಂ.
ಅವರೇ ಮಾಡಿಸ್ಕೋಬೇಕಲ್ಲ ಅದು?
ಹಾಂ, ಅವರೇ ಟ್ರಾನ್ಸ್ಫೋರ್ HP ಎಲ್ಲ ಅವರೇ ಮಾಡ್ಕೊಳಕ್ ಸರ್.
3.80 ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್ ರೇಟ್ 3.80.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಜರ ಅರ್ಜೆಂಟ್ ಇದೆ ಸರ್, ಮತ್ತು ನೆಕ್ಸ್ಟ್ ಒಂದು ಲೇಲ್ಯಾಂಡ್ ತೊಗೋದಿದ್ರಿ ಗಾಡಿ ರೀ, ಅದ್ರ ಸಲುವಾಗಿ.
Okay okay.